ನಮಸ್ಕಾರ ಸ್ನೇಹಿತರೆ, SRH ವಿರುದ್ಧ ಹೀನಾಯವಾಗಿ ಲಕ್ನೋ ಸೋತ ನಂತರ Rahul ರನ್ನ ಕ್ಲಾಸ್ ತೆಗೆದುಕೊಂಡರು ಲಕ್ನೋ ತಂಡದ ಮಾಲೀಕ. ಬಳಿಕ Rahul ರನ್ನ ಹೊಡೆಯಲು ಹೋದರು ಲಕ್ನೋನ ಮಾಲೀಕ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಹೈದರಾಬಾದ್ ವಿರುದ್ಧ ಲಕ್ನೋ ಸೋತ ಬಳಿಕ LSG ತಂಡದ ಮಾಲೀಕ ಮಾಡಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೀಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ KL Rahul ಅವರ ಅಪ್ಪಟ್ಟ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, IPL 2024ರ 57ನೇ ಪಂದ್ಯದಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ಕಳಪೆ ಪ್ರದರ್ಶನ ನೀಡಿದೆ. ಹೈದರಾಬಾದ್ನಲ್ಲಿ ನಡೆದ ಈ ಒಂದು ಪಂದ್ಯದಲ್ಲಿ LSG ತಂಡವು SRH ವಿರುದ್ಧ 10 ವಿಕೆಟ್ಗಳ ಹೀನಾಯ ಸೋಲು ದಾಖಲಿಸಿದೆ. ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಲಕ್ನೋ ಸೂಪರ್ ಜೈಂಟ್ಸ್ ತಂಡವು ನಿಗದಿತ 20 ಓವರ್ಗಳಲ್ಲಿ 4 ವಿಕೆಟ್ ಕಳೆದುಕೊಂಡು 165 ರನ್ ಗಳಿಸಿತು. ಇದಕ್ಕೆ ಉತ್ತರವಾಗಿ ಹೈದರಾಬಾದ್ ತಂಡವು ಕೇವಲ 9.4 ಓವರ್ಗಳಲ್ಲಿ ಈ ಟಾರ್ಗೆಟ್ ಅನ್ನ ವಿಕೆಟ್ ನಷ್ಟವಿಲ್ಲದೆ ಮುಟ್ಟಿತು ಸ್ನೇಹಿತರೆ. ಈ ಹೀನಾಯ ಸೋಲಿನ ನಂತರ ನಾಯಕ KL Rahul ರವರನ್ನ ಲಕ್ನೋ ತಂಡದ ಮಾಲೀಕ Sanjiv Goenka ಅವರು ಸಾರ್ವಜನಿಕವಾಗಿ ನಿಂದಿಸಿ ಅವಮಾನಿಸಿದ್ದಾರೆ ಎಂಬ ಆರೋಪ ಕೇಳಿ ಬಂದಿದೆ. ಹೌದು ಸ್ನೇಹಿತರೆ, ಲಕ್ನೋ ತಂಡದ ಸೋಲಿನ ನಂತರ ನಾಯಕ Rahul ರವರ ಜೊತೆ Sanjiv Goenka ಅವರು ಮಾತನಾಡುತ್ತಿರುವುದು ಕಂಡು ಬಂದಿದೆ. ಗೋಯಾಂಕರ್ ಅವರ ಬಾಡಿ ಲ್ಯಾಂಗ್ವೇಜ್ ಅನ್ನ ಗಮನಿಸಿದರೆ Rahul ರವರ ಮೇಲೆ ಕೋಪಗೊಂಡಿರುವುದು ಸ್ಪಷ್ಟವಾಗಿದೆ. ಗೋಯಾಂಕರ್ ಅವರು Rahul ರವರಿಗೆ ಏನೇನು ವಿವರಿಸಲು ಪ್ರಯತ್ನಿಸುತ್ತಿದ್ದಾರೆ, ಇಬ್ಬರ ಮಧ್ಯೆ ಯಾವ ಮಾತುಕತೆಯಾಗಿದೆ ಅನ್ನೋದರ ಬಗ್ಗೆ ಇನ್ನಷ್ಟೇ ಸ್ಪಷ್ಟತೆ ಸಿಗಬೇಕಾಗಿದೆ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ Rahulಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಎಂದು ಮಾತನಾಡಲಾಗ್ತಾ ಇದೆ ಸ್ನೇಹಿತರೆ. ಆದಾಗ್ಯೂ ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ಸೋಲಿನ ಪ್ರಮುಖ ಜವಾಬ್ದಾರಿ Rahul ರವರ ಮೇಲಿದೆ ಎನ್ನಲಾಗ್ತಾ ಇದೆ. ಏಕೆಂದರೆ ನಿನ್ನೆಯ ಪಂದ್ಯದಲ್ಲಿ ನಾಯಕ Rahul ಅವರು ಸ್ವತಃ ಸಾಕಷ್ಟು ತಪ್ಪುಗಳನ್ನ ಮಾಡಿದ್ದಾರೆ. ಬ್ಯಾಟಿಂಗ್ನಲ್ಲಿ ಸಂಪೂರ್ಣ ಸೋಲು ಕಂಡಿರುವ Rahul ಅವರು ಕೇವಲ 33 ಎಸೆತಗಳನ್ನು ಎದುರಿಸಿ 29 ರನ್ ಗಳಿಸಿದ್ದಾರೆ. ಅವರ ಸ್ಟ್ರೈಕ್ ರೇಟ್ ಬಂದ್ಬಿಟ್ಟು ಕೇವಲ 87.88 ಆಗಿದೆ. Rahul ಅವರ ನಿಧಾನಗತಿಯ ಬ್ಯಾಟಿಂಗ್ನಿಂದಾಗಿ ಲಕ್ನೋ ತಂಡವು ಪವರ್ ಪ್ಲೇನಲ್ಲಿ ಕೇವಲ 27 ರನ್ ಗಳಿಸಿತು. ಅದೇ ಪಿಚ್ನಲ್ಲಿ ಹೈದರಾಬಾದ್ ತಂಡವು ಪವರ್ ಪ್ಲೇನಲ್ಲಿ ಬರೋಬ್ಬರಿ 107 ರನ್ ಗಳಿಸಿತು. ಅಲ್ಲದೆ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ್ದು Rahul ಅವರ ಮತ್ತೊಂದು ಎಡವಟ್ಟು ಎಂದು ಹೇಳಲಾಗ್ತಾ ಇದೆ ಸ್ನೇಹಿತರೆ. ಆದರೆ at the same time LSG ತಂಡದ ಮಾಲೀಕನು ಕೂಡ Rahul ಅವರ ಜೊತೆ ಈ ರೀತಿಯಾದ ಅನುವರ್ಚಿತ ವರ್ತನೆಯನ್ನ ನಡೆಸುವುದು ಸರಿಯಾಗಿರಲೇ ಇಲ್ಲ. ಒಬ್ಬ ನಾಯಕನಿಗೆ ಅವನದ್ದೇ ಆದ ರೆಸ್ಪೆಕ್ಟ್ ನೀಡುವ ವಿಧಾನವೂ ಆಗಿರಬಹುದಾಗಿತ್ತು. ಆದರೆ ಇದನ್ನೆಲ್ಲ ಮರೆತ LSGಯ ಓನರ್ ಬುದ್ಧಿಹೀನನಂತೆ Rahul ಅವರ ಜೊತೆ ವರ್ತಿಸಿದ್ದಾರೆ ಸ್ನೇಹಿತರೆ. ಬಂಧುಗಳೇ, ಈ ಘಟನೆ ಕುರಿತು ನಿಮಗೇನು ಅನಿಸುತ್ತಿದೆ ಅನ್ನೋದನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಅದೇ ರೀತಿ Rahul ಅವರು ಮುಂಬರುವ ಆಕ್ಷನ್ಗೂ ಮುನ್ನ LSG ತಂಡವನ್ನ ತೊರೆಯಬೇಕಾ ಅಥವಾ ಬೇಡವಾ ಎನ್ನುವುದನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.